ಶಾಂತಿಯುತವಾಗಿ ಬಹಳ ಅಚ್ಚುಕಟ್ಟಾಗಿ ಮತದಾನ ನಡೆದಿದೆ. ಒಂದು ಹೊಸ ಅಧ್ಯಾಯ ಅಂತ ಹೇಳ್ಬೋದು. ಎಲ್ಲ ಕಡೆ ಶಾಂತಿಯುತವಾಗಿ ಯಾವುದೇ ಗಲಭೆ ಗಲಾಟೆ ಇಲ್ದಿರ ಮತದಾನ ನಡೀತಾ ಇದೆ. ನಾನು ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ಳೋದಂದ್ರೆ, ಇನ್ನು 1 ಗಂಟೆ ಮಾತ್ರ ಕಾಲಾವಕಾಶ ಇದೆ. ಈ ನಗರ ಪ್ರದೇಶದಲ್ಲಿ ಪ್ರತಿ ಚುನಾವಣೆಯಲ್ಲಿ ಕೂಡ ಬಹಳಷ್ಟು ಕಡಿಮೆ ಪರ್ಸೆಂಟೇಜು ಶೇಕಡವಾರು ಚುನಾವಣೆ ನಡೀತಕ್ಕಂತ ಪರಿಸ್ಥಿತಿ ಕಾಣ್ತಾ ಇದೀವಿ. ಮತದಾನ ನಮ್ಗೆ ಅತ್ಯಮೂಲ್ಯಕ ಒಂದು ಮತದಾನ ಅಂತಕ್ಕದ್ದು ಒಂದು ನಮಗೆ ಒಂದು ಜನ್ಮಸಿದ್ಧ ಹಕ್ಕಿದ್ದಂಗೆ. ಅದನ್ನ ಪ್ರತಿಯೊಬ್ಬರು ಕೂಡ ಮತದಾನ ಮಾಡ್ಬೇಕು ಕಡ್ಡಾಯವಾಗಿ ಅಂತ ಕೂಡ ಅವರಲ್ಲಿ ಕೋಡ್ಕೊಳ್ತಾ, ಪದೇ ಪದೇ ಬಹಳಷ್ಟು ಕಡಿಮೆ ಶೇಕಡವಾರು ಮತದಾನ ನಡೀತಾ ಇದೆ. ಮುಂದಿನ ದಿನಗಳು ಇದಾದ್ರೆ ನಮ್ಗಿದು ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲ, ಈ ಸಮಾಜಕ್ಕೆ ಕೂಡ. ಎಲ್ಲರೂ ಕೂಡ ಸಾರ್ವಜನಿಕರು ಇದು ಅವರು ಓನ್ ಆಗಿ ಬಂದು, ಯಾರು ಹೇಳಿದ್ರೆ ಮತದಾನ ಮಾಡೋದಲ್ಲ, ಅವರೇ ಓನ್ ಆಗಿ ಬಂದು, ಯಾರೋ ಒತ್ತಾಯಕ್ಕೋ ಇನ್ನೊಂದು ಮಾಡೋದಲ್ಲ, ಅವರೇ ಬಂದು ಮಾಡಿದ್ರೆ ಇನ್ನ ತುಂಬಾ ಒಳ್ಳೇದು. ಈ ಸಮಾಜನ ಒಂದು ಒಳ್ಳೆ ರೀತಿಯಲ್ಲಿ ಕಟ್ಬೋದು ನಾವೆಲ್ಲ ಕೂಡ ಮತದಾನ ಮಾಡಿ ತಮ್ಮ ಮುಖಾಂತರ ಎಲ್ರಿಗೂ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.